ಕಾರ್ಯಕ್ರಮಗಳಲ್ಲೂ ಕೂಡ ಅವರು ಯಾವಾಗಲೂ ಕೂಡ ನಮ್ಮೊಂದಿಗೆ ಬಹಳ ಉತ್ಸಾಹದೊಂದಿಗೆ ಭಾಗವಹಿಸುವಂಥ ಹಿರಿಯ ಚೇತನ ಅವರು. ಅವರನ್ನು ಕೂಡ ಅತ್ಯಂತ ಗೌರವಪೂರ್ವಕವಾಗಿ ನಾನು ಈ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಮುಂದಕ್ಕೆ ಸ್ವಾಗತ ಭಾಷಣಕ್ಕಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ವಕ್ಫ್ ಸಲಹಾ ಸಮಿತಿಯ ನಿಕಟಪೂರ್ವ ಅಧ್ಯಕ್ಷರು ಆಗಿರುವಂಥ ಸನ್ಮಿತ್ರರಾಗಿರುವಂಥ ನಾಸಿರ್ ಲಕ್ಕಿ ಸ್ಟಾರ್ ಅವರನ್ನು ಅತ್ಯಂತ ಗೌರವಪೂರ್ವಕವಾಗಿ ನಾನು ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇನೆ. ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿ ನಿಂತು ಕಾರ್ಯನಿರ್ವಹಿಸುವಂಥ ಯು.ಟಿ. ಖಾದರ್ ಸಾಹೇಬರಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಪರವಾಗಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನು, ಸನ್ಮಾನ ಪತ್ರಗಳನ್ನು, ಅದೇ ರೀತಿ ಜಮಾತಿನ ಸಮಸ್ಯೆಯು ಕೂಡ ಸ್ಪಂದಿಸುವಂಥ ವ್ಯಕ್ತಿತ್ವ ಇರುವಂಥ ಅಬೂಬಕರ್ ಸಾಹೇಬರವನ್ನು ನಾವು ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಗೌರವವನ್ನು ನೀಡಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ.
ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಕಾಲ ಬದಲಾದಂಥ ಸಂದರ್ಭದಲ್ಲಿ ಆಗಾಗ ಕಾನೂನುಗಳು ಕೂಡ ಬದಲಾವಣೆ ಆಗ್ತಾ ಇವತ್ತು ಬರ್ತದೆ. ಇವತ್ತು ಯೋಜನೆಯಲ್ಲಿ ಕೂಡ ಇವತ್ತು ಬದಲಾವಣೆ ಆಗ್ತಾ ಇವತ್ತು ಬರುವಂಥ ವಿಚಾರ ಇವತ್ತು ಆಗ್ತದೆ. ಈಗ ಆಧುನಿಕ ಮತ್ತು ತಂತ್ರಜ್ಞಾನದ ಕಾಲ ಆ ಒಂದು ಸಂದರ್ಭದಲ್ಲಿ ಇವತ್ತು ಬಹುಶಃ ಉಮ್ಮೀದ್ ಎಂಬ ಪೋರ್ಟಲ್ ಮುಖಾಂತರ ಇವತ್ತು ಅದನ್ನು ಆ ಅನುಷ್ಠಾನ ನಮ್ಮ ಎಲ್ಲ ಇದನ್ನು ರಿಜಿಸ್ಟರ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಟ್ಟು ಕೊಟ್ಟಿರ್ತಾರೆ. ಆದ ಕಾರಣ ನಿಮಗೆ ಈಗಾಗಲೇ ಗೊತ್ತಿದೆ, ದೊಡ್ಡ ಮಟ್ಟದ ಜವಾಬ್ದಾರಿ ಇವತ್ತು ಎಲ್ಲ ನಮ್ಮ ಜುಮಾ ಮಸೀದಿಯ ಅಧ್ಯಕ್ಷರು ಮತ್ತು ಸದಸ್ಯರು ಆ ಜಮಾತಿನ ಪ್ರತಿಯೊಬ್ಬರ ಮೇಲೆ ಕೂಡ ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಭಾಳಷ್ಟು ನಾವು ಆಸಕ್ತಿಯಿಂದ ಈಗಾಗಲೇ ನಿಮಗೆ ಗೊತ್ತಿದೆ, ಬೇರೆ ಬೇರೆ ಕಾನೂನುಗಳಿಂದ ಯಾವುದೆಲ್ಲ ಇವತ್ತು ತೊಡಕು ಇವತ್ತು ಆಗ್ತಾ ಇದೆ ಅಂತ ಹೇಳಿಕೊಂಡು ನಾಳೆ ಇವತ್ತು ಕೊಟ್ಟಂಥ ಒಂದು ಅವಕಾಶವನ್ನು ಪೋರ್ಟಲಲ್ಲಿ ಕೊಟ್ಟು ಅದನ್ನು ಫೀಡ್ ಮಾಡಿದಂಥ ಅವಕಾಶವನ್ನು ನಾವೇನಾದರೂ ಸುಮ್ಮನೆ ನಿರ್ಲಕ್ಷ್ಯ ವಹಿಸಿದರೆ ಮತ್ತೆ ಬರುವಂಥ ಸಮಸ್ಯೆಗಳಿಗೆ ಅದನ್ನು ಪರಿಹಾರ ಕಾಣಲಿಕ್ಕೆ ಸದ್ಯದಲ್ಲಿ ಯಾರಿಗೂ ಕೂಡ ಸಾಗದೆ ಆಗದಂಥ ಪರಿಸ್ಥಿತಿ ಆಗ್ತದೆ. ಇದು ನಾನು ಮತ್ತೆ ಮತ್ತೆ ಯಾಕೆ ನಾನು ಹೇಳ್ತೇನೆ ಅಂತ ಹೇಳಿದರೆ, ಬಂಗಾರಪ್ಪನವರು ಬಹುಶಃ ಅಕ್ರಮ ಸಕ್ರಮ ಅವತ್ತು ತಂದಿದ್ದು. ನಾನು ಶಾಸಕರಲ್ಲಿ ಕೂಡ ಸಕ್ರಮ ರಾಜಕೀಯ ಇದ್ದಾಗ ನನಗೆ ಗೊತ್ತಿದೆ. ಆವಾಗ ತಂದರು ಏನಂತೇಳಿ, ಎಷ್ಟು ಎಕರೆ ಬೇಕಾದಿರಲಿ ಅಕ್ರಮವನ್ನು ಸಕ್ರಮ ಮಾಡುವಂಥ ಕಾರ್ಯಕ್ರಮ. ಎಲ್ಲರೂ ಅವರವ್ರು ಹೋಗಿ ಅವರವ್ರು 3 ಎಕರೆ, 5 ಎಕರೆ, 6 ಎಕರೆ ಅಂತ ಬೇಗ ಹೋಗಿ ಹೋಗಿ ಅವರೆಲ್ಲ ಸ್ವಂತ ಜಾಗವನ್ನೆಲ್ಲ ಅಕ್ರಮ ಸಕ್ರಮ ಮಾಡಿದ್ದಾರೆ. ಆ ಮಸೀದಿ ಜಾಗವನ್ನು ಸಕ್ರಮ ಮಾಡಲಿಕ್ಕೆ ಯಾರು ಕೂಡ ಅದರಲ್ಲಿ ಪಾಲು ಬಿದ್ದಂಥ ಪರಿಸ್ಥಿತಿ ಇವತ್ತು ಕೂಡ ನಮಗೆ ಸಮಸ್ಯೆ ಪರಿಹಾರ ಆಗೋದು. ಇವತ್ತು ಈಗ ನಮಗೆ ಇದ್ರೂ ಕೂಡ ನಮ್ಗೆ ಮಾಡಲಿಕ್ಕೆ ಆಗುದು. ಯಾಕೆ ಅವತ್ತು ಎಷ್ಟು ಎಕರೆ ಕೂಡ ಅಕ್ರಮ ಸಕ್ರಮ ಆಗ್ತಿತ್ತು. ಈಗ ನಮಗೆ ಬರೀ 15ರಿಂದ 20 ಸೆನ್ಸ್. ಅವತ್ತು ನಾವು ಎಡವಟ್ಟಾದ ಕಾರಣ ಇವತ್ತು ಎಷ್ಟೋ ಮಸೀದಿಗಳಲ್ಲಿ ನಮಗೆ ಈ ಇವತ್ತು ಪ್ರಾಬ್ಲಮ್ ಇವತ್ತು ಆಗುವಂಥದ್ದು ನಾವು ಇವತ್ತು ನೋಡ್ತಾ ಇವತ್ತು ಇದ್ದೇವೆ. ಆದ ಕಾರಣ ಈ ಕೆಲಸ ಕೂಡ ಅಧ್ಯಕ್ಷ ವಹಿಸಿದವರು ಒಬ್ಬರಿಂದ ಸಾಧ್ಯ ಇಲ್ಲ. ತಾವೆಲ್ಲರ ಸಹಕಾರ ಪಡೆದುಕೊಂಡು ಇದು ನಮ್ಮ ಸ್ವಂತ ಕೆಲಸ, ನಮ್ಮ ಮನೆಯ ಕೆಲಸ ಅಂತ ಭಾವನೆ ಮುಖಾಂತರ ಆ ಒಂದು ಕೆಲಸ ನಿರ್ವಹಿಸುವಂಥ ಜವಾಬ್ದಾರಿ ಒಂದು ಇವತ್ತು ಅಧ್ಯಕ್ಷರ ಪಾಲು ದೊಡ್ಡ ಮಟ್ಟದ ಜವಾಬ್ದಾರಿ ಇವತ್ತು ಆಗಿದೆ.
ಅದಕ್ಕಾಗಿ ಇದನ್ನು ಬಹುಶಃ ನಿಮ್ಮ ನಿಮ್ಮ ಜಮಾತಿನಲ್ಲಿ ಯಾರು ಇವತ್ತು ಶಿಕ್ಷಣ ಪಡೆದಂಥ ಯುವಕರಿರ್ತಾರೆ, ಕಂಪ್ಯೂಟರ್ ಇಂಜಿನಿಯರ್ ಇದ್ದಾರೆ, ಕಂಪ್ಯೂಟರ್ ಆಪರೇಟರ್ಸ್ ಇದ್ದಾರೆ, ಅದನ್ನು ಆಯ್ಕೆ ಮಾಡಿ ಒಂದು 5 ನೋಡಿ ನಿಮಗೆಲ್ಲ ನಾವು ಬೇರೆ ಬೇರೆ ಮುಖಾಂತರ ಕೆಲಸ ಮಾಡಿಸಲಿಕ್ಕೆ ಕಲಿಬೇಕು. ಪ್ರತಿಯೊಂದು ಜಮಾತಿನಲ್ಲಿ ಯಾರು ಶಿಕ್ಷಣ ಪಡೆದಂಥ ಕಂಪ್ಯೂಟರ್ ಇಂಜಿನಿಯರ್ ಇರಲಿ, ಇದರಲ್ಲಿ ದೊಡ್ಡ ಹುಷಾರಿದ್ದಾರೆ, 5 ಜಮಿಟ ಕಮಿಟಿ ಮಾಡಿ ಅವರಿಗೆ ಒಂದು ಸಮಯದ ಅವಕಾಶ ಕೊಟ್ಟು ನಿಮ್ಮ ನಿಮ್ಮ ಜಮಾತಿನ ಲ್ಯಾಂಡ್ ಅನ್ನೋದನ್ನು ಪೋರ್ಟಲಲ್ಲಿ ಸೇರಿಸಲಿಕ್ಕೆ ದೊಡ್ಡ ಮಟ್ಟದ ಆ ಒಂದು ಕೆಲಸವನ್ನು ತಾವು ಇವತ್ತು ಮಾಡಬೇಕು. ಇದನ್ನು ಜನದಾಗಿ ಮೂಡಿಸುವಂಥ ಕೆಲಸ ಇವತ್ತು ಆಗಬೇಕು. ಟೆಕ್ನಿಕಲ್ ಏನೋ ಸಮಸ್ಯೆ ಬಂದರೆ ಜಿಲ್ಲಾ ಮಟ್ಟ ಬಹುಶಃ ನೀವು ಒಂದು ಕಾಲ್ ಸೆಂಟರ್ ಅನ್ನೋದು ಒಂದು ಓಪನ್ ಮಾಡಬೇಕು. ಸ್ಟೇಟ್ನಲ್ಲಿ ಕೂಡ ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ಕಾಲ್ ಸೆಂಟರ್ ಮತ್ತು ಓಪನ್ ಮಾಡಬೇಕು. ಯಾರಾದರೂ ಮಸೀದಿಯಲ್ಲಿ ಅವರು ಅದನ್ನು ಪೋರ್ಟಲ್ ಅವನ ಏನಾದ್ರು ಸಮಸ್ಯೆ ಬಂದರೆ ಯಾರ ಹತ್ರ ಕೇಳೋದು? ಒಮ್ಮೆ ನೋಡ್ತಾರೆ, ಎರಡು ನೋಡ್ತಾರೆ, ಮೂರನೇ ಸಲ ಬಿಟ್ಟು ಬಿಡ್ತಾರೆ, ಇದಾಗೋದಿಲ್ಲ ಅಂತೇಳಿ. ಆವಾಗ ಒಂದು ಅವ್ರು ನಿಮಗೆ ಫೋನ್ ಮಾಡಿ ಅದನ್ನು ಸರಿಪಡಿಸಲಿಕ್ಕೆ ಅಲ್ಲಿಂದ ಗೈಡೆನ್ಸ್ ಬಂದರೆ ಬಹುಶಃ ಇದು ನಮಗೆ ಭಾಳ ಪ್ರಯೋಜನ ಆಗುವಂಥ ಕೆಲಸ ಇವತ್ತು ಆಗ್ತದೆ. ಅದಕ್ಕೆ ಒಬ್ಬೊಬ್ಬರು ಜಿಲ್ಲೆಯಲ್ಲಿ ಒಂದೊಂದು ವಕ್ಫ್ ಆಫೀಸ್ನಲ್ಲಿ ಒಬ್ಬರು ಎಕ್ಸ್ಪರ್ಟ್ ಅದನ್ನು ಕೂತು ಒಂದು ಮಂತ್ 2 ತಿಂಗಳಿಗೆ ಕೂತು ಎಷ್ಟು ತಾರೀಕು ತನಕ ಇದು ಲಾಸ್ಟ್ ಡೇಟ್? ಡಿಸೆಂಬರ್ 5 ತನಕ ಒಂದು ತಿಂಗಳು ಸ್ಯಾಲರಿ ಕೊಟ್ಟು ಪ್ರತಿಯೊಂದು ಜಿಲ್ಲಾ ಕೇಂದ್ರ ಟ್ರೈನಿಂಗ್ ಕೊಟ್ಟು ಕೂತ್ಕೊಳಿಸಿ 24 ಅವರ್ಸ್ ಬಹುಶಃ ಇವತ್ತೊಂದು ಆನ್ ಕಾಲಲ್ಲಿ ಗೈಡೆನ್ಸ್ ಕೊಡುವಂಥ ಒಬ್ಬರನ್ನು ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಇವತ್ತು ಜಿಲ್ಲಾ ವಕ್ಫ್ ಆಫೀಸಲ್ಲಿ ಕೂಡ ನೇಮಕ ಮಾಡಲಿಕ್ಕೆ ಕ್ರಮವನ್ನು ತಗೊಳ್ಬೇಕು. ಆಗ ಒಂದು ಲಿಂಕ್ ಆಗಿ ಇವತ್ತು ಬರುವಂಥ ವಿಚಾರ ಕೂಡ ಇವತ್ತು ಆಗ್ತದೆ. ಯಾರು ಇವತ್ತು ಫಸ್ಟಾಗಿ ಇವತ್ತು ಅದನ್ನು ಫಿನಿಶ್ ಮಾಡಿಕೊಂಡು ಬಂದರೆ ಅದೆಲ್ಲ ಕೂಡ ಅವರು ಆಸಕ್ತಿಯಿಂದ ಅವರಿಗೆ ಪ್ರೋತ್ಸಾಹ ಹಾಕುವಂಥ ಕೆಲಸ ಇವತ್ತು ಆಗಬೇಕಾಗ್ತದೆ. ಅದಕ್ಕಾಗಿ ಬಹುಶಃ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರಿಗೂ ಅತ್ಯಂತ ಯಶಸ್ವಿ ಆಗ್ತದೆ ಅಂತ ನನಗೆ ಖಂಡಿತವಾಗಿಯೂ ನನಗೆ ವಿಶ್ವಾಸ ಇದೆ. ಯಾಕೆಂದರೆ ತಾವೆಲ್ಲ ಶ್ರಮಪಟ್ಟು ಸ್ವಾಭಿಮಾನದಿಂದ ಎಲ್ಲರನ್ನು ಒಟ್ಟುಗೂಡಿಸಿಕೊಂಡು ಜಮಾತನ್ನು ನಡೆಸುವಂಥ ಮುಖ್ಯಸ್ಥರು. ನಾವೆಷ್ಟು ಕೆಲಸ ಬೇರೆ ಬೇರೆ ರೀತಿಯಿಂದ ಮಾಡಿದ್ರೆ ನಮಗಿಂತ ಹೆಚ್ಚಿನ ಕೆಲಸ ಕೂಡ ತಾವು ಇವತ್ತು ಸಮಾಜಕ್ಕೆ ಮತ್ತು ಸಮುದಾಯಕ್ಕೆ ತಳಮಟ್ಟದಲ್ಲಿ ಮಾಡುವ ದೊಡ್ಡ ಮಟ್ಟದ ನಾಯಕರು ತಾವೆಲ್ಲ ಕೂಡ ಇವತ್ತು ಆಗಿದ್ದೀರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ರೀತಿ ಹೋಗುವಂಥ ಕೆಲಸ ಇವತ್ತು ಆಗಲಿ. ಅದೇ ನಮ್ಮ ವಕ್ಫಿನ ಮೊನ್ನೆ ಕೂಡ ಹೇಳಿ ನಮ್ಮ ವಕ್ಫಿನ ರಾಜ್ಯ ಮಟ್ಟದ ಎಲ್ಲ ಬಂದಿದ್ದಾರೆ, ಎಲ್ಲ ಹಿರಿಯರೆಲ್ಲ ಅನುಭವಿಸ್ತರು. ನಾನು ಕೂಡ ಹೇಳಿದಿಷ್ಟೇ, ಈ ಒಂದು ಉಮೇದಿನ ಪೋರ್ಟಲ್ನ ಕಾರ್ಯಕ್ರಮ ಮುಗಿದ ನಂತರ ನಾವು ಇಡೀ ಸ್ಟೇಟಲ್ಲಿ ಆನ್ಲೈನ್ ಸಿಸ್ಟಮ್ ನಾನು ಇವತ್ತು ವಕ್ಫಿಗೆ ಇವತ್ತು ತರುವಂಥ ಕೆಲಸ ಮಾಡಬೇಕು. ಡಿಜಿಟಲೈಸೇಷನ್ ಆಫ್ the system ಇವತ್ತು ಆಗಬೇಕು. ಯಾರಾದರೂ ರಿಜಿಸ್ಟ್ರೇಷನ್ಗೆ ಅವನು ಬೆಂಗಳೂರಿಗೆ ಮತ್ತು ಮಂಗಳೂರಿಗೆ ಬರಬೇಕಂತಿಲ್ಲ, ಅವನು ಮಸೀದಿಯಲ್ಲೇ ಕೂತ್ಕೊಂಡು ಆನ್ಲೈನ್ ಅಪ್ಲಿಕೇಶನ್ ಹಾಕಿದರೆ ಅದು ಜಿಲ್ಲೆಗೆ ಬಂದು ಬೆಂಗಳೂರಿಗೆ ಹೋಗಿ ಮತ್ತೆ ಅಪ್ರೂವ್ ಮಾಡಿ ಇಲ್ಲಿ ಕೈಗೆ ಸಿಕ್ಕಿ ಇಲ್ಲೇ ಪ್ರಿಂಟ್ ತೆಗೆದು ನಾವು ಇಡುವಂಥ ಕೆಲಸ ಒಂದು ಆ್ಯಪ್ ಮತ್ತು ನಮ್ಮ ಸಿಸ್ಟಮನ್ನು ತಯಾರು ಮಾಡೋ ಈಗಿನ ಆಧುನಿಕ ಕಾಲದಲ್ಲಿ ಖಂಡಿತವಾಗಿಯೂ ನಮಗೆ ಸಾಧ್ಯ ಆಗುವಂಥ ವಿಚಾರ ಖಂಡಿತವಾಗಿಯೂ ಆಗ್ತದೆ. ಅದಕ್ಕೆ ನಾವು ಹೆಚ್ಚಿನ ಈಗಲೇ ನಮ್ಮ ಕಾಲದಲ್ಲಿ ಅದಕ್ಕೆ ಯಾಕೆಂದರೆ ಅದಕ್ಕೆ ಸ್ವಲ್ಪ ಅನುದಾನ ಬೇಕು, ಎಲ್ಲ ಕೂಡ ಬೇಕಾಗ್ತದೆ. ಈಗಲೇ ಮಾಡಿದರೆ ಖಂಡಿತವಾಗಿಯೂ ನಮಗೆ ಅದು ಸಾಧಿಸಾಗುವಂಥ ವಿಚಾರ ಖಂಡಿತವಾಗಿ ಆಗ್ತದೆ. ಮತ್ತು ನಾನು ಜಿಲ್ಲಾ ನಮ್ಮ ವಕ್ಫ್ನ ಸಚಿವರಿಗೆ, ಮುಖ್ಯಮಂತ್ರಿಗೆ ಮತ್ತು ನಮ್ಮ ಸಮಿತಿಯ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹೈಯೆಸ್ಟ್ ಗ್ರ್ಯಾಂಟ್ ಎಲ್ಲಿಯಾದರೂ ಸಿಕ್ಕಿದ್ದಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆಗೆ ಇವತ್ತು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಅದು ಯಾವುದು ಇವತ್ತು ಹೋಗಿ ನೀವು ಕೇಳಿ ತತ್ಕ್ಷಣ 1 ಕೋಟಿ, 2 ಕೋಟಿ, 3 ಕೋಟಿ, ಇವರಿಗೆ ಕೋಟಿ ಖಾಲಿ ಆದ ತಕ್ಷಣ ಮತ್ತೆ ಹೋಗಿ ಮತ್ತೆ ಕೇಳು 3 ಕೋಟಿ. ಆದ ಕಾರಣ ಏನಿಲ್ಲ, ಮೊನ್ನೆ ಮನೆಗೆ ಬಂದಾಗ ಎಲ್ಲ ನಮ್ಮ ಮಾನವ ಸ್ಥಳ ಕೇಳಿದಾಗ 1 ಕೋಟಿ, ಆಗ ನಮ್ಮ ಮಂಗಳೂರಿನ ಕಾಜ ತೌಕರ್ ಸಾದ್ ಅವರು ಅನಿಫಾಜ ಅವರಿಗೆ 1 ಕೋಟಿ, ನಮ್ಮ ಅಲ್ಮದಿನ ಅವರು ಬಂದಿದ್ದು ಅವರಿಗೆ 1 ಕೋಟಿ, ಇವರಿಗೆ 3 ಕೋಟಿ, 2 + 1 ಬಹುಶಃ ಟೋಟಲ್ 7 ಕೋಟಿ ಅಷ್ಟು ಆಯಿತು. ಆದ ಕಾರಣ ಎಷ್ಟು ನಾವು ಕೇಳಿದ್ದೇವೆ ಅಷ್ಟು ಬಹುಶಃ ಇವತ್ತು ನಮಗೆ ಇವತ್ತು ಹೈಯೆಸ್ಟ್ ಇವತ್ತು ಕೊಡುವಂಥ ಕೆಲಸ ಮಾಡಿದ್ದಾರೆ. ಅದರ ನಂತರ 15, 20, 30, 40 ಲಕ್ಷ ಎಲ್ಲವೂ ಕೂಡ ಇವತ್ತು ಬೇರೆ ಬೇರೆ ಇವತ್ತು ಬರುವಂಥದ್ದು. ಆದ ಕಾರಣ ಕೆಲವರು ಬಹುಶಃ ನಾವು ಅರ್ಥ ಮಾಡಿಕೊಳ್ಬೇಕು, ಇದೆಲ್ಲ ಕೂಡ ಸಂವಿಧಾನಬದ್ಧವಾದ ಮತ್ತು ಸರ್ವ ಜನರನ್ನು ಪ್ರೀತಿಸುವಂತಹ ಸರ್ಕಾರ ಬಂದರೆ ಮಾತ್ರ ಇದು ಸಾಧ್ಯವಾಗ್ತದೆ ಅಂತ ನಮ್ಮ ಆಲೋಚನೆ ನಾವು ಇವತ್ತು ಮಾಡಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಯಾವಾಗ ಈ ನಮ್ಮ ಸಮಾಜ ದೇಶ ಒಗ್ಗಟ್ಟಿರ್ತದೆ ಅಂತ ಹೇಳಿದರೆ ಮತ್ತು ಸಂತೋಷ ಅಂತ ಹೇಳಿದರೆ, ಈ ದೇಶದ ಸಂವಿಧಾನಕ್ಕೆ ಅನುಗುಣವಾಗಿ ನಡೆಸುವಂಥ ಸರ್ಕಾರ ರಾಜ್ಯ ಮತ್ತು ಕೇಂದ್ರದಲ್ಲಿ ಬಂದಾಗ ಮಾತ್ರ ಎಲ್ಲರೂ ಕೂಡ ಸಂತೋಷದಿಂದ ಇರುವಂಥ ಕೆಲಸ ಇವತ್ತು ಆಗ್ತದೆ. ಅಂಥ ಸಂವಿಧಾನಕ್ಕೆ ಅನುಗುಣವಾಗಿ ಇವತ್ತು ನಡುವಂತಹ ಒಂದು ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕೆ ಆದಷ್ಟು ನೀವು ನಿಮ್ಮ ಪೋರ್ಟಲನ್ನು ಬಹುಶಃ ಅದನ್ನು ಫಿನಿಶ್ ಮಾಡಿ. ನಮ್ಮ ವಕ್ಫಿನ ಅಧ್ಯಕ್ಷ ರಾಜ್ಯ ಮಟ್ಟದ ಅಧ್ಯಕ್ಷ ಬಂದಿದ್ದಾರೆ, ಅವರ ರಾಜ್ಯದ ಅಧ್ಯಕ್ಷರ ಮತ್ತು ಮಂತ್ರಿಗಳ ಪರ್ಮಿಷನ್ ಬಂದ ತಗೊಳ್ಳುವ. ನಾನು ಹೇಳಿದಿಷ್ಟೇ, ಯಾವ ಮೊಹಲ್ಲದವರು ಯಾವ ಜಮಾತಿನವರು ಅತ್ಯಂತ ಶೀಘ್ರದಲ್ಲಿ ಆ ಒಂದು ನಿಮ್ಮ ಈ ಒಂದು ಉಮೇದಿನ ಆ ಒಂದು ಪೋರ್ಟಲಲ್ಲಿ ತಾವು ಯಾರಿದನ್ನು ಫಿಲ್ ಮಾಡಿ ಕೊಡ್ತೀರಾ ಅವ್ರಿಗೆ ವಕ್ಫಿನ ವಿಶೇಷವಾದ ಗ್ರಾಂಟನ್ನು ತಾವು ಕೊಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಇದರಲ್ಲಿ ವಿದಿನ್ ಈ ಲಿಮಿಟ್ ಫಸ್ಟಿಗೆ ಇವತ್ತು ಹೋಗಿ ಕೂತ್ಕೊಂಡು ನಾಳೆಲ್ಲ ಕೆಲಸವನ್ನು ನಾವೆಲ್ಲ ಮುಗಿಸಿಬಿಟ್ಟು, ಯಾಕೆ ಇದೇನು ಕೆಲಸ ಇಲ್ಲ. ಒಂದು ಮಸೀದಿಯಲ್ಲಿ ಒಂದು ಜಮಾತಿನಲ್ಲಿ ಎಷ್ಟಿರ್ಬೋದು ಅಷ್ಟೇ, ಅದು ಇಲ್ಲಿ ಅದು ಕಡಿಮೆ, ಇಲ್ಲೆಲ್ಲ ಕೂಡ ಪ್ರೈವೇಟ್ ಪ್ರಾಪರ್ಟಿ ಜಾಸ್ತಿ, ಆ ಕಡೆ ಎಲ್ಲ ಇದಿರ್ತದೆ. ಇದು ನಿಮ್ಮ RTC ಇಲ್ಲಿ ಅದನ್ನು ಇಮ್ಮಿಡಿಯೇಟ್ ಸೇರಿ ಕೆಲಸ ಮಾಡಿ, ಟೆಕ್ನಿಕಲ್ಸ್ ಬಂದಾಗ ಕ್ಲಾರಿಟಿ ಮಾಡಿ. ಅದಕ್ಕಾಗಿ ನಾನು ದೀರ್ಘವಾಗಿ ನಾನು ಮಾತಾಡದೆ ತಾವೆಲ್ಲರೂ ಕೂಡ ನೇತೃತ್ವ ವಹಿಸಿದ್ದೀರಾ. ನಾನು ಹೇಳಿದಿಷ್ಟೇ, ನಾವು ಸಮಾಜದಲ್ಲಿ ಸಾಮರಸ್ಯ ಮತ್ತು ಸೌಹಾರ್ದತೆ ಮತ್ತು ಪ್ರೀತಿಯನ್ನು ಬೆಳೆಸುತ್ತ ದೊಡ್ಡ ಮಟ್ಟದ ನಾವು ನೇತೃತ್ವವನ್ನು ವಹಿಸಬೇಕು. ಸೌಹಾರ್ದ ಸಮಾಜ ಅದು MLAಗಳಿಗೆ ಸರ್ಕಾರಕ್ಕೆ ಮಾತ್ರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಮನೆಯವರು, ಪ್ರತಿಯೊಂದು ಊರಿನವರು, ಪ್ರತಿಯೊಂದು ಧರ್ಮದವರು, ಪ್ರತಿಯೊಂದು ಧಾರ್ಮಿಕ ಮುಖಂಡರು ಎದ್ದು ನಿಂತು ನಮ್ಮೆಲ್ಲವರು ಸಂತೋಷ ಇರಬೇಕೆಂಬ ಆ ಮನೋಭಾವದಿಂದ ಮುಂದೆ ನಿಂತು ನೇತೃತ್ವವನ್ನು ವಹಿಸಿಕೊಟ್ಟಾಗ ಮಾತ್ರ ಅದು ಸಾಧ್ಯವಾಗ್ತದೆ. ಅದಕ್ಕಾಗಿ ನಮ್ಮ ನಮ್ಮ ಮೊಹಲ್ಲದಲ್ಲಿ, ನಮ್ಮ ಊರಲ್ಲಿ ಎಲ್ಲ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದವರು ಒಂದೇ ತಾಯಿಯ ಮಕ್ಕಳ ರೀತಿಯಲ್ಲಿ ನಿರ್ಮಾಣ ಮಾಡುವ ಜವಾಬ್ದಾರಿ ಅದು ನಿಮ್ಮ ಮಸೀದಿಯ ಅಧ್ಯಕ್ಷರಿಗಿದೆ.